ಓಕೆ, ಕೆಲವರು ವೆಪನ್ಸು ಅವೆಲ್ಲ ಇಟ್ಕೊಂಡಿರ್ತಲ್ಲ ಗುರುಗಳು, ಹೇಗೆ ಅಂತವೆಲ್ಲ?
ನಾಗಸಾಧುಗಳು ಶಾಸ್ತ್ರಾಭ್ಯಾಸ ಎಷ್ಟು ಮಾಡ್ತಾರೋ ಅದಕ್ಕಿಂತ ಹೆಚ್ಚು ಶಸ್ತ್ರಾಭ್ಯಾಸವನ್ನು ಮಾಡ್ತಾರೆ. ಅದು ತ್ರಿಶೂಲ ಇರ್ಬೋದು, ಖಡ್ಗ ಇರ್ಬೋದು, ದೊಣ್ಣೆ ವರ್ಷೆ ಇರಬಹುದು. ಇತ್ತೀಚೆಗೆ ನಾನು ಮೊನ್ನೆ ನೋಡಿದಾಗ ಪ್ರಯಾಗರಾಜದಲ್ಲಿ ಎಲ್ಲೂ ಅಷ್ಟೊಂದು ಕಾಣಿಸ್ಲಿಲ್ಲ, ಇಟ್ಕೊಂಡಿದ್ರು. ಆದ್ರೆ ನೀವು ಹಿಂದಿನ ಕುಂಭಮೇಳಗಳಲ್ಲಿ ಹೋಗಿದ್ರೆ ನೋಡಿದ್ರೆ ಅವ್ರು ಅದನ್ನು ಪ್ರದರ್ಶನ ಕೂಡ ಮಾಡ್ಕೊಂಡ್ ಬರ್ತಾರೆ. ಕತ್ತಿ ವರ್ಷೆ ಗೊತ್ತು, ಕುದುರೆ ಸವಾರಿ ಗೊತ್ತು, ದೊಣ್ಣೆ ವರ್ಷೆ ಗೊತ್ತು. ಅವರಿಗೆ ಅಂಗ ಮರ್ದನದಿಂದ ಹಿಡಿದು, ಅಂದ್ರೆ ಆ ಯೋಗ ಹಠಯೋಗದಿಂದ ಹಿಡಿದು ಎಲ್ಲ ಆಯುಧಗಳನ್ನ ಬಳಸುವಂಥವ್ರು. ಅದಕ್ಕೆ ನಾನು ಹೇಳಿದ್ದು ಅವರು ಸನಾತನ ಪರಂಪರೆಯ ಆರ್ಮಿಯವರು, ಅದರ ರಕ್ಷಣೆಗಾಗಿ ಇರುವಂತಹ ಶಸ್ತ್ರದ ಅಭ್ಯಾಸವನ್ನ ಮಾಡುವಂಥವ್ರು ಅವರು. ಹಾಗಾಗಿ ಎಷ್ಟು ಸಾಧನೆ, ಆಧ್ಯಾತ್ಮಿಕ ಸಾಧನೆ ಮಾಡ್ತಾರೋ ಅದರ ಜೊತೆ ಜೊತೆಗೆ ಈ ರೀತಿಯ ಸನಾತನ ಪರಂಪರೆಯ ಧರ್ಮದ ರಕ್ಷಣೆಗಾಗಿ ಆಯುಧವನ್ನ ಹಿಡಿಯೋ ಸಂದರ್ಭ ಬಂದ್ರೆ ಅದಕ್ಕೂ ನಾವು ಸಿದ್ಧ ಅನ್ನೋ ಸಾಂಕೇತಿಕವಾಗಿ ಅವರ ಆಯುಧಗಳನ್ನು ಹಿಡ್ಕೊಂಡಿರ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಏನ್ ಕರೀತಾರೆ, ಅದರಲ್ಲಿ ನಾಗಸಾಧುಗಳದ್ದು ಬಹಳ ದೊಡ್ಡ ಪಾತ್ರ.
ಹ್ಮ್ ಹ್ಮ್ ಹ್ಮ್
ಅದು ಆ ರೀತಿಯ ಮೊಘಲರ ದಾಳಿಯಿಂದ ಹಿಡಿದು ಪ್ರತಿಯೊಬ್ಬರ ಆ ದಾಳಿಗಳನ್ನ ಸಕ್ಷಮವಾಗಿ ಎದುರಿಸ್ಲಿಕ್ಕೆ ರಾಜರುಗಳಿಗೆ ನಿನ್ ಜೊತೆಗೆ ನಿಂತವರು ನಾಗಸಾಧುಗಳು. ಮತ್ತು ಅವರಿಗೆ ಜೀವದ ಬಗ್ಗೆ ಭಯವೇ ಇಲ್ಲ. ನೀವು ಅವರುಗಳನ್ನು ಮಾತಾಡೋದು, ಅವರ ಅವರ ಧ್ವನಿಲಿ ಆ ಆತ್ಮವಿಶ್ವಾಸ, ಆ ಧೈರ್ಯ ಕಾಣಿಸ್ತದೆ ನಿಮಗೆ. ಹಾಗಾಗಿ ಅವರು ಅವರು ಒಂದ್ ರೀತಿ ಆತ್ಮಶ್ರಾದ್ದ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಘಟಶ್ರಾದ್ದ ಅಂತ ಕರಿತೀವಿ. ವಿಶೇಷವಾಗಿ ಈ ಪ್ರಯ ಈ ಕುಂಭಮೇಳದ ಸಂದರ್ಭದಲ್ಲಿ ಹೊಸ ನಾಗಸಾಧುಗಳಿಗೆ ದೀಕ್ಷೆ ಕೊಡ್ತಾರೆ. ಅವರವರ ಅಖಾಡಗಳ ಆಚಾರ್ಯ ಮಹಾಮಂಡಲೇಶ್ವರ ಅಂತ ಕರೀತಾರೆ, ಅವರುಗಳು ದೀಕ್ಷೆಯನ್ನು ಕೊಡ್ತಾರೆ. ಹಾಗಾಗಿ ಪ್ರತಿ ವರ್ಷ ಪ್ರತಿ ಕುಂಭಮೇಳ ಆದಂಥ ಸಂದರ್ಭದಲ್ಲಿ ಸಾವಿರಾರು ಜನ ನಾಗಸಾಧುಗಳು ಹೊಸ ನಾಗಸಾಧುಗಳಿಗೆ ದೀಕ್ಷೆ ಕೊಡ್ತಾರೆ. ದೀಕ್ಷೆ ಕೊಡಬೇಕಾದ್ರೆ ಹಿಂದಿನ ಎಲ್ಲ ಅವರ ಏನು ಪರಂಪರೆ ಇತ್ತು, ಅವರ ಜಾತಿ, ಮತ, ಕುಟುಂಬ ಎಲ್ಲವನ್ನು, ಧರ್ಮ ಎಲ್ಲವನ್ನು ಬಿಟ್ಟು ಅವರು ನಾಗಸಾಧುಗಳು ಮಾತ್ರ ಆಗ್ತಾರೆ. ಅಲ್ಲಿ ಜಾತಿ ಕೇಳಲ್ಲ, ಮತ ಕೇಳಲ್ಲ, ನೀವು ಯಾವ ಜನಾಂಗದಿಂದ ಬಂದ್ರಿ, ಯಾವ ಮೂಲೆಯಿಂದ ಬಂದ್ರಿ, ಅವ್ರಿಗೆ ಏನು ಬೇಕಾಗಿಲ್ಲ. ಎಲ್ಲನ್ನು ತೊರೆದು ಅಲ್ಲಿ ಬಂದ್ರೆ ಅವ್ರಿಗೆ ನಾಗಸಾಧುಗಳು ಅಂತ ಅದಕ್ಕೆ ಪರೀಕ್ಷೆ ಎಲ್ಲ ಮಾಡ್ತಾರೆ. ಅದರದ್ದೇ ಅವರದೇ ಅವರದಂತ ಒಂದು ವಿಧಾನಗಳಿದೆ. ಅದರ ಮೂಲಕ ಬಂದು ಪರೀಕ್ಷೆಯಿಂದ ಗೆದ್ದು ಅವರು ನಾಗಸಾಧುಗಳನ್ನು ದೀಕ್ಷೆ ಪಡೆದ್ರೆ ಅವ್ರಿಗೆ ಇನ್ನು ಜೀವನದ ಬಗ್ಗೆ ಆಸಕ್ತಿ ಹೋಯಿತು ಅಂತ ಅರ್ಥ. ಇನ್ ಕೇವಲ ಶಸ್ತ್ರ ಶಾಸ್ತ್ರ ಇದೆರಡರ ಬಗ್ಗೆ ಮಾತ್ರ ಅವ್ರು ಯೋಚನೆ ಮಾಡ್ತಾರೆ.
ಲೌಕಿಕ ಜೀವನದಿಂದ ಅಲೌಕಿಕ ಜೀವನಕ್ಕೆ.
ಅಲೌಕಿಕ ಜೀವನಕ್ಕೆ ಪೂರ್ಣವಾಗಿ ತೊಡಗ್ತಾರೆ ಅವರು.
ಹ್ಮ್ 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 ನಾವು ಗುರುಗಳೇ ಆ ವೆಪನ್ಸ್ ಎಲ್ಲ ನೋಡಿದಾಗ ನಾವು ಅನ್ಕೊಂಡಿದ್ದು, ಇವರು ಈ ಗುಹೆಗಳು, ಹಿಮಾಲಯ ಪರ್ವತ ಏಕಾಂಗಿಯಾಗಿ ಒಬ್ಬೊಬ್ಬರೇ ಇರ್ತಾರಲ್ಲ, ಅಲ್ಲೇನಾದ್ರು ಪ್ರಾಣಿಗಳು ಬಂದಾಗ ಅವರಿಂದ ರಕ್ಷಣೆಗೋಸ್ಕರ ಇದನ್ನ ಇಟ್ಕೊಂಡಿದ್ದಾರೆ ಅಂತ ನಾವು ಅನ್ಕೊಂಡಿದ್ದೆವು ಗುರುಗಳೇ.
ಅದು ಯಾವಾಗಲೂ ಒಂದು ದಂಡ ಅಥವಾ ಅವರು ಚಿಮಟೆ ಇಟ್ಕೊಳ್ತಾರೆ ಯಾವಾಗಲೂ ಅದನ್ನ. ಆ ಆ ಚಿಮಟೆ ಇಟ್ಕೊಂಡಿರ್ತಾರೆ ಅಥವಾ ದಂಡ ಇಟ್ಕೊಂಡಿರ್ತಾರೆ. ಇದು ನೀವು ಹೇಳೋ ಹಾಗೆ ಯಾವುದೋ ಕಾಡು, ಗುಹೆ ಇಂಥ ಪ್ರದೇಶಗಳಲ್ಲಿ ಹೋದಾಗ ಆ ಪ್ರಾಣಿಗಳಿಂದ ರಕ್ಷಣೆಗೆ. ಆದ್ರೆ ವಿಶೇಷವಾಗಿ ಅವರ ಆಯುಧ ಇಟ್ಕೊಂಡಿರುವಂಥದ್ದೇ ಸನಾತನ ಪರಂಪರೆಯ ರಕ್ಷಣೆಗೆ ನಾವು ಸದಾ ಸಿದ್ಧರಿದ್ದೇವೆ.
ಅನ್ನೋ ಸಂಕೇತವಾಗಿ. ಇವತ್ತೇನಂತ ಪರಿಸ್ಥಿತಿ ಇಲ್ಲ, ಆದರೆ ಅವರ ಪರ ಶುರು ಆಗಿದ್ದು ಆದಿ ಶಂಕರಾಚಾರ್ಯರು ಏನು ಶುರು ಮಾಡಿದ್ರು, ಅವರು ನಾಗಾಸಾಧುಗಳನ್ನ ವಿಶೇಷವಾಗಿ ಅಖಾಡಗಳಾಗಿ ಏನು ಮಾಡಿದ್ರು, ಅವರ ಗುರಿ ಏಕಮ ಒಂದೇ ಒಂದು ಸನಾತನ ಪರಂಪರೆಯ ರಕ್ಷಣೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ನೀನ್ ಏನಕ್ಕಾದ್ರೂ ಯಾವುದೇ ಕ್ಷಣದಲ್ಲೂ ನೀನು ಸಿದ್ಧ ಇರಬೇಕು ಅನ್ನೋ ರೀತಿಯಲ್ಲೇ ಅವ್ರು ಸಿದ್ಧ. ಹೇಗೆ ಆರ್ಮಿನಲ್ಲಿ ನೀನು ಅಲಾರಾಮ್ ಹೊಡೆದ ತಕ್ಷಣ ಅವ್ರು ಯಾವುದೇ ಸ್ಥಿತಿಲಿ ಇದ್ರು, ಊಟ ಮಾಡ್ತಾ ಇದ್ರು ಬಿಟ್ಟು ಗನ್ ಎತ್ಕೊಂಡು ಬರಬೇಕು, ಹಾಗೆ ನಾಗಾ ಸಾಧುಗಳು ಅಂತ ಪರಿಸ್ಥಿತಿ ಬಂದ್ರೆ ಯಾವುದೇ ಯೋಚನೆ ಮಾಡದೆ, ಎರಡೇ ಯೋಚನೆನೇ ಮಾಡದೆ ಆ ಪರಂಪರೆಯ ರಕ್ಷಣೆಗೆ ಜೀವ ಎಲ್ಲವನ್ನು ಬಿಟ್ಟು ನಿಂತ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಶುರುವಾದದ್ದು ಆ ಅಖಾಡಗಳು.